ಸಿದ್ಧರಂದ್ರ ಸಾಮಾನ್ಯದವರು, ಸಿದ್ಧರು ಎಂತವರು ಇದನ್ನು ತಿಳ್ಕೋಬೇಕಾದ್ರ ನೋಡ್ರಿ, ಭೂಮಿ ತಲೆ ಮೇಲೆ ಏನೇನು ಪವಾಡಗಳು ಹಿಂದೆ ಮಾಡಿದು ಇಂದಿನ ತಕ ಅಜರಾಮರ ಉಳಿಸ್ಯಾರ.
ಹೌದು ಹೌದ್ರಿ ಸರ.
ಯಾಕ ಸಿದ್ಧ ಮಾಳಿಂಗರಾಯ ಮಾನವರಲ್ಲಿ ಹುಟ್ಟಿ ಮಣಿಗೆ ನೆನ್ಸ್ಕೊಂಡು ದೇವರಲ್ಲಿ ದೇವಗೆ ನೆನ್ಸ್ಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರು ಮಾಳಿಂಗರಾಯನ ಭಕ್ತಿ ನೋಡ್ಲಕ್ಕ ಎಲ್ಲಿ ಬಂದ್ರು?
ಹೌದ್. ಎಲ್ಲಿರಿಪ್ಪ ಅದು?
ಕಾತರ ಕಟ್ಟಿ ಒಳಗೆ ಬಂದು ವೇಷವನ್ನ ಬದಲು ಮಾಡಿಕೊಂಡು ಮೈ ಒಳಗಿಂದ ಕಿವ ರಕ್ತ ಸೋರ್ತಿತ್ತು. ಯಾರಿಗೆ? ಪರಮಾತ್ಮನಿಗೆ.
ಹೌದು.
ಸ್ವತಃ ಪಾರ್ವತಿ ಗಂಡಗೆ ನಣ ಹೊಡಿತಿದ್ದಳು, ಮೈ ತುಂಬ ಎಲ್ಲ ಕಿವ ರಕ್ತ ಸೋರ್ತಿತ್ತು.
ಹೌದು.
ಸಿದ್ಧ ಮಾಳಿಂಗರಾಯ ಗುರುವಿನ ಗುರುತಿಡದ ಯಾರು ಎಲ್ಲಿ ಮುಟ್ಟುತ್ತಾರ ಅಲ್ಲಿ ಕೊಳತ ದೇಹ ಹತ್ಕೊಂಡು ಬರ್ತಿತ್ತು.
ಹೌದು.
ಅಂತ ಪರಿದಿಂದ ಕೀವು ರಕ್ತ ಸೋರ್ತಿತ್ತು.
ಹೌದು. ಹೌದು.
ಗುರುವಿನ ಗುರುತು ಹಿಡಿದ ಯೋಗಿ ಯಾವ ಮುತ್ಯ ಮಾಳಿಂಗರಾಯ ಆ ಭಗವಂತನ ನಾಲಿಗೆಯಿಂದ ಚರಾಚರ ನೆಕ್ಕಿ ಭಗವಂತನ ಭವರೋಗವನ್ನ ಕಳೆದ.
ಆಹಾ. ಹೌದು ಹೌದ್ರಿಪ್ಪ.
ಯಾವಾಗ ಈ ಗುರುವಿನ ಗುರುತು ಹಿಡಿದ ರೋಗ ಭವವಂದನ ಬಿಡಿಸಿದೆಲ್ಲ ಅಂತೇಳಿ ಸಾಕ್ಷಾತ್ ಶಿವಪಾರ್ವತರ ನಿಜ ರೂಪ ತೊಟ್ಟು ಸಿದ್ಧ ಮಾಳಿಂಗರಾಯ ಆಶೀರ್ವಾದ ಮಾಡಿದ್ರು.
ಹೌದು. ಏನಂತ್ರಿ ಅದು?
ಸೂರ್ಯಚಂದ್ರ ಇರುವವರೆಗೆ, ನೆಲಬಂದು ಗಂಗೆ ಹರಿಯವರೆಗೆ, ಪಾರಂದ ಪೋರ್ ಇರುವವರೆಗೆ, ವರ್ಷಕ್ಕೊಮ್ಮೆ ಹರ್ಷ ದೀಪಾವಳಿಗೆ ಕೈಲಾಸದಿಂದ ದೀಪಾವಳಿ ಪಡ್ಯಕ್ಕ ನಿನಗ ಮುಂಡಾಸಾಯರ ತರ್ತೀವಿ ಮಾಲಪ್ಪ ಅಂತ ಹೇಳಿ, ಈಗ ಸದ್ಯಕ್ಕ ದೀಪಾವಳಿ ಅಮಾಸಿಗೆ ಪ್ರತಿ ವರ್ಷ ಈ ಕಲಿಯುಗದೊಳಗೆ ಕೂಡ ಕೈಲಾಸದಿಂದ ಮುಂಡಾಸ ಪಡ್ಕೊಂಡು ಈಗ ಸದ್ಯಕ್ಕ ಕಲಿಯುಗದೊಳಗೆ ಕೀರ್ತಿ ಉಳಿಸ್ಯಾರ.
ಹೌದು. ಹೇಳಿ. ಆಹಾ.
ಇದು ಸತ್ಯ ಸಿದ್ಧರು ಮಾಡಿರ್ತಕ್ಕಂಥ ಪವಾಡ.
ಹೌದು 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 ಹೌದ್ರಿಪ್ಪ.
ಹಾ, ಅದಕ್ಕೆ ಎಲ್ಲನ್ನ ಯಾಕಪ್ಪ ಅಂತಂದ್ರ ಸತ್ಯ ಸಿದ್ಧರು ಮಾಡಿರ್ತಕ್ಕಂಥ ಪವಾಡ ಒಂದಲ್ಲ ಎರಡಲ್ಲ.
ಹೌದು. ಹೌದು.
ಈಗ ಎಷ್ಟೋ ಮಂದಿ ಮಹಾತ್ಮರು ಶರಣರು ಮಕ್ಕಳು ಕೊಡಬಹುದು.
ಹೌದು.
ಸಿದ್ಧರು ಅರವತ್ತು ವರ್ಷ ಆದವರಿಗೆ ಮಕ್ಕಳ ಕೊಟ್ಟರು.
ಹೌದು.
ಎಷ್ಟು ವರ್ಷ?
ಅರವತ್ರಿ.
ಅರವತ್ತು ವರ್ಷ ಆದ್ಮೇಲೆ. ಯಾಕಂದ್ರ ಆ ಸಿದ್ಧರ ಪರಮಾತ್ಮನ ಆಶೀರ್ವಾದ ಆತಂದ್ರ ಅಣುರೇನು ತ್ರಿಕಾಷ್ಟದಲ್ಲಿ ಇರ್ತಕ್ಕಂಥವ್ರು ಅವರು ಸತ್ಯ ಸಿದ್ಧರು.
ಹೌದೌದು.
ಅಂತ ಸಿದ್ಧರು ಈ ಜಗತ್ತಿನೊಳಗ ಎಷ್ಟೋ ಪವಾಡಗಳನ್ನ ಮಾಡಿ ಈ ಭಂಡಾರ, ಜಾಡಿ, ಕಂಬಳಿ, ಈ ಡೊಳ್ಳ ಇದು ಸತ್ಯ ಸಿದ್ಧರು ಜಗತ್ತಿನೊಳಗ ಹೊತ್ತು ಮೆರೆಸಿ ಈ ಕಂಬಳಿಯಿಂದ ಭವರೋಗವನ್ನ ಕಳೆದು, ಭಂಡಾರದಿಂದ ಭವರೋಗ ಕಳೆದು, ಬೇಡಿದವರಿಗೆ ಬೇಕಾದ ಕೊಟ್ಟು ಈ ಬಂಗಾರ ಭಂಡಾರದಿಂದ ಬಂಗಾರ ಮಾಡ್ಕೊಂಡಿರ್ತಕ್ಕಂಥ ಸತ್ಯ ಸಿದ್ಧರಿಗೆ ಯಾರು ನಂಬಿ ನಡೆದಾರಲ್ಲ ಅವರ ಮನಿ ಅವರ ಬಾಳೆ ಎಲ್ಲ ಬಂಗಾರ ಆಗೈತೆ ಹೇಳುತ್ತಾ ಇನ್ನು ಬಾಳೆಯನ್ನು ಮಾತನಾಡಲಾರ್ದೆ ಮುಂದೆ ನಮ್ಮ ಅಮರೇಶ್ವರ ಅಪ್ಪಾಜಿಯವರು ಯಾಕಪ್ಪ ಅಂತಂದ್ರ ಆ ಶರಣರ ವಿಷಯವನ್ನ ಬಹಳ ಚಂದ ತಮಗೆಲ್ಲ ಉಣಬಡಿಸಿದಾರ.
ಹೌದು. ಬಂಗಾರ ಆಗ್ಯದ ಇವತ್ತು. ಹೌದು.